ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದರೆ ಇದು ಹರಪನಹಳ್ಳಿ ಹತ್ರ ಇರೋ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಏನು ವಿಶೇಷಪ್ಪ ಅಂತಂದರೆ ನೋಡ್ರಿ, ಈ ಸ್ಥಳ ನೋಡ್ಬೋದು. ಇದು ಯಾವ ಸ್ಥಳ ಅಂತಂದರೆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕ ನುಡಿಯುವಂಥ ಸ್ಥಳ ಇದು. ನೋಡ್ಬೋದು ಸುತ್ತಲೂ. ಪ್ರತಿ ವರ್ಷ ಇದೇ ಜಾಗದಲ್ಲಿ ನಡೆಯೋದು ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕ. ಇದೇ ಆ ಕಾರ್ಣಿಕ ನಡೆಯುವ ಸ್ಥಳ ಇದು. ಇನ್ನೇನು ಕೆಲವೇ ದಿನಗಳಲ್ಲಿ ಜಾತ್ರಾ ಮಹೋತ್ಸವ ಇದೆ. ಆ ಜಾತ್ರೆಗಿಂತ ಮುಂಚೆಯೇ ನಾವೊಂದು ವಿಡಿಯೋ ಮಾಡ್ತಾ ಇದೀವಿ ಇಲ್ಲಿ ದೇವಸ್ಥಾನದ ಮುಂಭಾಗ. ಇನ್ನೇನು ಜಾತ್ರೆಯಲ್ಲಿ ಫುಲ್ ಎಲ್ಲ ಜನ ಇರ್ತಾರೆ, ಫುಲ್ ಗಲಾಟೆ ಇರುತ್ತೆ. ಹಾಗಾಗಿ ಮುಂಚೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಜಾತ್ರೆ ಇನ್ನೇನು ಫೆಬ್ರವರಿ ತಿಂಗಳಲ್ಲಿದೆ. ಆ ಜಾತ್ರೆಗಿಂತ ಮುಂಚೆ ಎಲ್ಲ ನೋಡ್ರಿ, ಎಲ್ಲ ಎಲ್ಲ ಕ್ಲೀನ್ ಆಗಿದೆ ಜಾಗ ಎಲ್ಲ ಇಲ್ಲಿ. ನೋಡಿ ಇಲ್ಲಿ ನೋಡಿ, ಈಗ ತೋರಿಸ್ತಾ ಇದೆ ನೋಡಿ ಇಲ್ಲಿ. ಇದು ದೇವಸ್ಥಾನ ಮುಂಭಾಗ ಇದು. ರೋಡಿನ ಪಕ್ಕನೇ ಇದೆ ದೇವಸ್ಥಾನ. ನೋಡಿ ಇಲ್ಲಿ ನೋಡ್ಬೋದು. ಇದೆಲ್ಲ ಅಕ್ಕಪಕ್ಕ ಯಾವ ಇದ್ದಿದ್ದಿಲ್ಲ, ಈಗೆಲ್ಲ ಇದು ಈಗೆಲ್ಲ ಕಟ್ಟಿದ್ದಾರೆ ಇದು. ಇದು ಒಂದು ದೇವಸ್ಥಾನ ಮಾತ್ರ, ಚಿಕ್ಕದು ದೇವಸ್ಥಾನ ಯಾವಾಗಲೂ ಇದೆ ಅಲ್ಲಿ. ನೋಡ್ರಿ ಎಷ್ಟು ನಿಶಬ್ದವಾದ ವಾತಾವರಣ. ಇದು ದೇವಸ್ಥಾನದ ಮುಂಭಾಗ ಇದು. ಇಲ್ಲಿ ಕಟ್ಟೆ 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 ಹತ್ರ ಒಂದು ದೊಡ್ಡ ಆಲದ ಮರ ಇದೆ. ದೇವಸ್ಥಾನ ಒಳಭಾಗದಲ್ಲೂ ಇದೆ ಒಂದು ದೊಡ್ಡ ಆಲದ ಮರ. ಇದು ದೇವಸ್ಥಾನದ ಮುಂಭಾಗ, ಇದು ರೋಡಿಂದ ಪಕ್ಕ ಇರೋದು.
ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಕಾಣ್ತಾ ಇದೆ, ನೋಡಬಹುದು ಅಲ್ಲಿ. ನೋಡ್ರಿ ಇಲ್ಲಿ ಬೆಟ್ಟ ಕಾಣುತ್ತಾ ಇದೆ ಇಲ್ಲೊಂದು. ಇದು ಶ್ರೀ ಉಚ್ಚಂಗಮ್ಮ ತಾಯಿಯ ಬೆಟ್ಟ. ಇದು ಶ್ರೀ ಉಚ್ಚಂಗಮ್ಮ ದೇವಿ ನೆಲೆಸಿರುವಂತ ಜಾಗ ಇದು. ಅದು ಉಚ್ಚಂಗಮ್ಮನ ಗುಡ್ಡ. ನೋಡ್ರಿ ಇಲ್ಲಿ ದೇವಸ್ಥಾನದ ಮುಂಭಾಗ ಇದು. ಶಿಬಾರ ಕಾಣ್ತಾ ಇದೆ ಇಲ್ಲಿ. ನೋಡಿ, ಇದು ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಗರ್ಭಗುಡಿ. ನೋಡಿ ಇಲ್ಲಿ ಪಕ್ಕದಲ್ಲೇ ನೋಡ್ಬೋದು ಗರ್ಭಗುಡಿ. ಮೈಲಾರಲಿಂಗೇಶ್ವರ ಸ್ವಾಮಿಯ ಅಕ್ಕಪಕ್ಕ ಎರಡು ಸಣ್ಣ ಗರ್ಭಗುಡಿಗಳು ನೋಡಬಹುದು. ನೋಡಿ ಇಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿಯ ವಾಹನ ಕುದುರೆ, ಅದರದ್ದು ಮೂರ್ತಿನೂ ಇಟ್ಟಿದ್ದಾರೆ ದೇವಸ್ಥಾನದ ಒಳಗಡೆಗೆ. ಬಹಳಷ್ಟು ವಿಶಾಲವಾದ ದೇವಸ್ಥಾನ. ಹರಪನಹಳ್ಳಿಯಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿದೆ ಇದು. ನೋಡಿ, ಇದು ಒಳಗಡೆ ಇರುವಂತ ನೋಡಿ ಬಹಳಷ್ಟು ದೊಡ್ಡದಾದ ಆಲದ ಮರ ಇದು. ದೇವಸ್ಥಾನದ ಕಾಂಪೌಂಡಿನ ಒಳಗಡೆ. ನಾವು ಚಿಕ್ಕವರಾಗಿದ್ದಾಗ ಇದು ಬಹಳಷ್ಟು ಸಣ್ಣದಿತ್ತು ಆಲದ ಮರ. ನೋಡಿ ಎಷ್ಟು ಬಹಳಷ್ಟು ದೊಡ್ಡದಾಗಿದೆ ಅಲ್ಲ. ಇಲ್ಲಿ ನೋಡಿ ನೋಡ್ಬೋದು, ಇಲ್ಲಿ ದೇವಸ್ಥಾನದ ಒಳಭಾಗ ಇದು. ನೋಡಿ ಮೂರ್ತಿಗಳು ಕಾಣ್ತಾ ಇದಾವೆ ಇಲ್ಲಿ. ಇದು ಒಳಗಿನ ಗೋಪುರ ಇದು. ಬಹಳಷ್ಟು ಹಳೆಯದಾದ ಗೋಪುರ ಇದು.
ನೋಡ್ರಿ, ಇದು ಸ್ಥಳ ನೋಡ್ರಿ, ಇದು ನೋಡ್ರಿ ಕಾರ್ಣಿಕ ಮುಗಿದು ನೆಕ್ಸ್ಟ್ ದಿನ ಏನಾಯ್ತಲ್ಲ ಸರಪಣಿ ಹರಿಯುವಂತ ಸ್ಥಳ ಇದು. ನೋಡ್ರಿ, ಸರಪಣಿ, ಕಬ್ಬಿಣದ ಸರಪಣಿ ಹರಿಯುವಂತ ಸ್ಥಳ ಇದು. ಕಾರ್ಣಿಕ ನೋಡಿದ ನೆಕ್ಸ್ಟ್ ದಿನಾನೇ ಸರಪಣಿ ಹರಿಯುವಂತ ಕಾರ್ಯಕ್ರಮ ಇರುತ್ತೆ ಇಲ್ಲಿ. ಇಲ್ಲಿ ನೋಡ್ಬೋದು, ನಾಗಪ್ಪನ ಮೂರ್ತಿಗಳು ಇದಾವೆ ಅಲ್ಲಿ. ನೋಡಿ, ಇಲ್ಲಿ ಒಂದು ಪುಟ್ಟದಾದ ದೇವಸ್ಥಾನ ಇದೆ. ಅದು ಯಾವ ದೇವಸ್ಥಾನ ಅಂತ ಆಮೇಲೆ ತೋರಿಸ್ತೇನೆ ನಿಮಗೆ. ನೋಡಿ, ಇದು ದೇವಸ್ಥಾನದ ಹೊರಾಂಗಣ. ಇದು ಹೊರಗಡೆಯಿಂದ ಯಾವ ತರ ಕಾಣಿಸ್ತದೆ ನೋಡ್ರಿ. ಮೇಲೆ ಗೋಪುರ ಇದೆ, ಅಲ್ಲಿ ಮೂರ್ತಿ ಇದೆ, ಮೈಲಾರಲಿಂಗೇಶ್ವರ ಸ್ವಾಮಿಯ ಮೂರ್ತಿಗಳು ಇದಾವೆ ಗೋಪುರದಲ್ಲಿ. ಅಲ್ಲಿ ಗರಿಗಳು ಅಡ್ಡಿರೋದ್ರಿಂದ ಕಾಣ್ತಾ ಇಲ್ಲ. ನೋಡಿ, ಹಿಂದೆಲ್ಲ ರೂಮ್ಗಳು ಕಟ್ಟಿದ್ದಾರೆ ಈಗ. ಅವಾಗೆಲ್ಲ ಅಷ್ಟು ರೂಮ್ಗಳು ಇದ್ದಿದ್ದಿಲ್ಲ. ಇವೆಲ್ಲ ಈಚೀಚೆಗೆ ಆಗಿರುವಂತ ರೂಮ್ಗಳು ಇವೆಲ್ಲ. ಜಾತ್ರಾ ಮಹೋತ್ಸವದಲ್ಲಿ ಜನಗಳಿಗೆ ವಿಶ್ರಾಂತಿ ನಿವಾಸಗಳು ಇವೆಲ್ಲ. ನೋಡಿ, ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಇರು. ನೋಡಿ, ಇಲ್ಲಿ ದೇವಸ್ಥಾನದ ಮುಂಭಾಗ ಎಂದೆಲ್ಲ ಇದು ದೇವಸ್ಥಾನ, ಚಿಕ್ಕದಾದ ದೇವಸ್ಥಾನ. ಇದು ಯಾವ ದೇವಸ್ಥಾನ ಅಂತ ಅಂದ್ರೆ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ ಇದು. ವೆಂಕಟೇಶ್ವರ ಸ್ವಾಮಿ ಯಾಕೋ ಮೈಲಾರಲಿಂಗೇಶ್ವರ ದೇವಸ್ಥಾನ ಹತ್ರ ವೆಂಕಟೇಶ್ವರ ಸ್ವಾಮಿ ಇರ್ತಾನ ಅಂತಂದ್ರೆ ಅದಕ್ಕೆ ಒಂದು ಇತಿಹಾಸ ಇದೆ, ಅದರದ್ದು ಒಂದು ದೊಡ್ಡ ಕತೆ ಇದೆ. ವೆಂಕಟೇಶ್ವರ ಸ್ವಾಮಿಗೂ ಮೈಲಾರಲಿಂಗೇಶ್ವರ ಸ್ವಾಮಿಗೂ ಏನು ಸಂಬಂಧ ಅನ್ನೋದು ಒಂದು ಅದು ದೊಡ್ಡ ಕತೆ ಇದೆ. ಎಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲ್ ನಿಮ್ಗೆ ಎಲ್ಲರಿಗೂ. ನೋಡಿ, ಇಲ್ಲಿ ಇದು ದೇವಸ್ಥಾನದ ಮೇಲೆ ನೋಡಿ, ಗಣೇಶ ಸುಬ್ರಹ್ಮಣ್ಯ, ಮಧ್ಯದಲ್ಲಿ ಶಿವ ಪಾರ್ವತಿ. ಈಗ ಬಹಳಷ್ಟು ಚೆನ್ನಾಗೇ ಮಾಡಿದ್ದಾರೆ ಎಲ್ಲ. ನೋಡಿ, ಇದು ದೇವಸ್ಥಾನದ ಮೇಲೆ, ದೇವಸ್ಥಾನದ ಮೇಲೆ ನೋಡಿ ಎಷ್ಟೊಂದು ಕಲಾಕೃತಿಗಳು ಇದಾವೆ.
ಊರಿಂದ ಸ್ವಲ್ಪ ದೂರ ಇರೋದ್ರಿಂದ ಬಹಳಷ್ಟು ಪ್ರಶಾಂತವಾಗಿರುವಂಥ ವಾತಾವರಣ ಇದು. ನೋಡಿ, ದೇವಸ್ಥಾನದ ಮೇಲ್ಭಾಗ ಅದ್ಭುತವಾದ ಕೆತ್ತನೆ ಮಾಡಿದರು ಅಂತ ಕಲಾವಿದರು. ನೋಡಿ, ಗರ್ಭಗುಡಿಯ ಮೇಲಿರುವಂತ ಇದು ಗೋಪುರ ಇದು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಲು. ನೋಡಿ, ಇದು ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಶ್ರೀ ಆಂಜನೇಯ ಸ್ವಾಮಿಯ ಮೂರ್ತಿ. ಬಹಳಷ್ಟು ಹಳೆಯದಾದ ಮೂರ್ತಿ ಇದು. ಇಷ್ಟು ನೋಡಿದ್ರಲ್ಲ, ಒಂದು ಸಣ್ಣ ಪರಿಚಯ ಇದು, ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಒಂದು ಸಣ್ಣ ಪರಿಚಯ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅನ್ಕೊಂತೀನಿ. ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ತಮಗೆಲ್ಲರಿಗೂ ಇನ್ನೊಂದ್ಸಲ ಕೇಳ್ಕೊತೀನಿ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನೆಕ್ಸ್ಟು ಬೇರೆ ವಿಡಿಯೋ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.